ashrama ಮಾಡಿದ್ದಂದರೆ ನಾವು ತುಂಬ ಕಡು ಬಡತನದಿಂದ ನನ್ನ ತಾಯಿ ಎಲ್ಲ ನಮ್ಮನ್ನು ಸಾಕ್ತಾ ಬಂದರು. ನನಗೆ ಅಪ್ಪ ಇಲ್ಲ, ಸಿಂಗಲ್ ಪೇರೆಂಟು. ನಾನು ತುಂಬ ಚಿಕ್ಕವಳಿದ್ದಾಗ ನಮ್ಮಪ್ಪ ನಮ್ಮನ್ನೇ ಬಿಟ್ಟೋಗಿದ್ದು. ನನ್ನ ತಾಯಿ ಮನೆ ಕೆಲಸ ಮಾಡ್ಕೊಂಡು ನನ್ನನ್ನು ಸಾಕಿದ್ದು. ತುಂಬ ಕಷ್ಟದಲ್ಲಿ ನನ್ನ ತಾಯಿ ನನ್ನನ್ನು ಬೆಳೆಸಿದ್ದು. ಸೊ ಅದು ಬೆಳೀತಾ ಬೆಳೀತಾ ಇದಕ್ಕೇನೋ ಹತ್ರ ಆಯಿತು ಅನಿಸುತ್ತೆ. ರೋಡಲ್ಲಿ ಬಿದ್ದಾಗೆಲ್ಲ ಜನನ ತುಂಬ ಸಲ ನಾನು ನೋಡಿದಾಗೆಲ್ಲ ಅನ್ಕೋತಿದ್ದೆ, ಏನಾದರೂ ಮಾಡಬೇಕು ನಮ್ಮ ಕೈಲಾದಂಥದ್ದು. ಮನುಷ್ಯರಾಗಿ ಹುಟ್ಟಿದ್ದೀವಿ, ಯಾವಾಗ ಬೇಕಾದ್ರೂ ಸಾಯ್ಬೋದು, ಇರೋ ಅಷ್ಟರಲ್ಲಿ ಒಂದು ಇಬ್ಬರಿಗಾದರೂ ಒಳ್ಳೇದು ಮಾಡಬೇಕು ಅಂತ ಒಂದು ಥಾಟ್ ಬಂತು. ಸೊ ashrama ಮಾಡೋಕ್ಕಿಂತ ಮುಂಚೆ ನಮ್ಮ ಕೈಲಾದಂಥ ಸಹಾಯಗಳ ರೋಡಲ್ಲಿ ಬಿದ್ದಂಥವರಿಗೆ, ದೇವ್ರ ಮಕ್ಕಳು ಅವ್ರಿಗೆಲ್ಲನೂ ಬೆಡ್ಶೀಟ್ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಮನೇಲೇ ಮಾಡಿ ತೊಗೊಂಡೋಗಿ ನಾನು ಯೋಗಿ ಕೊಡುವಂಥದ್ದಿತ್ತು. ಸೊ ಅದಾದಮೇಲೆ ನಾನು ಯೋಗಿ ಕೂತಿ ಮಾತಾಡಿದ್ದು, ಏನಾದರೂ ಒಂದು ಮಾಡೋಣ ಯೋಗಿ, ರೋಡಲ್ಲಿ ಯಾರೂ ಮಲಗಬಾರ್ದು, ನಮಗೆ ಕಣ್ಣಿಗೆ ಕಾಣ್ತಷ್ಟೊಂದು ಏನಾದರೂ ಒಂದು ಒಳ್ಳೇದು ಮಾಡಬೇಕು ಅಂತ ನಾವು ashrama ಸ್ಟಾರ್ಟ್ ಮಾಡಿದ್ದು. 2018ರಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು. ಈಗ ಸತ್ತ 6 ವರ್ಷ ಆಯಿತು ಅನಿಸುತ್ತೆ. ನಮ್ಮ ದೇವ್ರ ಮಕ್ಕಳು 130 ಜನ ಇದ್ದಾರೆ. ಸೊ ನಮಗೊಂದು ಖುಷಿ ಇದು, ನಾವೇನೋ ಒಂದು ಒಳ್ಳೇದು ಮಾಡ್ತಿದ್ದೀವಪ್ಪ ಅನ್ನೋದು. ಸೊ ಈ ಕೆಲಸದಲ್ಲಿ ನಮಗಂತೂ ತೃಪ್ತಿ ಇದೆ. ಈಗಲೇ ಅಂತಲ್ಲ, ನನ್ನ ಕೊನೆ ಉಸಿರು ಇರೋವರೆಗೂ ನಾನು ಈ ಥರ ashrama ಇನ್ನು 130 ಜನ, 5,000 ಜನನ ನನ್ನ ಕೈ ತುತ್ತು ಕೊಟ್ಟು ನೋಡ್ಕೊಳ್ಬೇಕು ಅಂತ ತುಂಬ ಆಸೆ ಇದೆ. ಬಟ್ ನಾವು ಮಾಡ್ತೀವಿ, ನನ್ನ ಜೀವ ಇರೋವರೆಗೂ ನಾನು ಮಾಡ್ತೀನಿ. ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ನೀವು ನೋಡ್ಬೋದು, ಆಚೆನೇ ಬೋಲ್ಡ್ ಹಾಕಿದ್ದಾರೆ ಯೋಗಿ, ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ, ಏನೂ ಇಲ್ಲ ಅಂತ. ಇಡೀ ಕರ್ನಾಟಕ ಜನರು ನಮ್ಮ ಜೊತೆ ಇದ್ದಾರೆ. ನಾವು ಏನಾದರೂ ಒಂದು ವೀಡಿಯೋ ಸಪೋಸ್ ಮಾಡಿದಾಗ ಅವರು ತುಂಬ ನಮಗೆ ರೆಸ್ಪಾನ್ಸಿಬಲ್ ಕೊಟ್ಟು ಅಕ್ಕಿ, ಬೇಳೆ, ಮೆಡಿಸನ್ನು, ತರಕಾರಿಗಳು ಎಲ್ಲ ಥರದ ವ್ಯವಸ್ಥೆ ಇಡೀ ಕರ್ನಾಟಕ ಜನರು ನಮಗೆ ಮಾಡಿಕೊಡ್ತಿದ್ದಾರೆ. ಸೊ ಕೇಳೋದಾದರೆ ಇವ್ರಿಗೊಂದು ಮೆಡಿಸನ್ ವ್ಯವಸ್ಥೆ, ಡಾಕ್ಟ್ರುಗಳ ವ್ಯವಸ್ಥೆ, ತಿಂಗ್ಳಿಗೆ ಒಂದು ಸಲ ಬಂದು ವಿಸಿಟ್ ಮಾಡಿ ಇವರಿಗೆ ನಾನಾ ಥರದ ಕಾಯಿಲೆ, ಇಂಥ ಕಾಯಿಲೆ ಇದೆ ಅಂತ ಏನು ಹೇಳಂಗೇ ಇಲ್ಲ. TBಯಿಂದ, HIVಯಿಂದ, ನಾನಾ ರೀತಿ ಕಾಯಿಲೆಗಳಿಂದ ಇಳಿದರೆ ಅವ್ರಿಗೇನಾದರೂ ಮೆಡಿಸನ್ಸ್ ವ್ಯವಸ್ಥೆ ಮಾಡ್ಬೋದು, ನೀವು ಡಾಕ್ಟರ್ ವ್ಯವಸ್ಥೆ ಮಾಡ್ಬೋದು, ಅವರಿಗೆ ಮಂಚ, ಬೆಡ್ಡು, ಅವ್ರ ಕೈಲಿ ಏನಾಗುತ್ತೋ ಅದನ್ನು ಏನಾದರೂ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮಂಥವ್ರಿಗೆ ಅಲ್ಲ ದೇವ್ರ ಮಕ್ಕಳಿಗೆಲ್ಲ ಇನ್ನೂ 100 ಜನ ನೋಡ್ಕೋಬೋದು ಅಂತ ನಮಗೆ ಖುಷಿ ಆಗುತ್ತೆ. ಏನಾದರೂ ವ್ಯವಸ್ಥೆ ಮಾಡಿಕೊಡ್ಬೋದು ಸರ್. ನಮ್ಮ ಬಾಡಿ ಒಳಗಡೆ ಯಾವ ಕಾಯಿಲೆ ಇದೆ ಅಂತ ನಮಗೆ ಗೊತ್ತಿಲ್ಲ. ಮೇಲೆ ನೋಟಕ್ಕೆ ಮಾತ್ರ ನಾವು ಅಂದ ಚಂದವಾಗಿ ತುಂಬ ಚೆನ್ನಾಗಿದ್ದೀವಿ, ಒಳಗಡೆ ನಮಗೆ ಯಾವ ಕಾಯಿಲೆ ಇದೆ ಅಂತ ನಾವೇನು ಮಾಡ್ತೀವಿ? ಈಗ TB ಕಾಯಿಲೆಯನ್ನು ಮುಟ್ಲೇಬಾರ್ದು ಅಂತ ತುಂಬ ಸಲ ಹೇಳ್ತಾರೆ. ನಾವು ಅವ್ರ ಜೊತೆ ಕೂತ್ಕೊಂಡು ಊಟ ಮಾಡ್ತಾರೆ, ನಮ್ಮ ಮಕ್ಕಳು ಸಹ ಅವ್ರ ಜೊತೆ ಕೂತ್ಕೊಂಡು ತುತ್ತು ಮಾಡಿ ಅವ್ರು ತಿನ್ನಿಸ್ತಾರೆ. ನಮ್ಗೆ ಯಾವುದು 6 ವರ್ಷದಿಂದ ನಾವು ಅಂಥದ್ದು ನಾನಾ ರೀತಿ ಕಾಯಿಲೆ ಸರ್, ಮುಟ್ಟಬಾರ್ದು ಕಾಯಿಲೆನೆಲ್ಲ ನಾವು ಹತ್ರದಿಂದ ಮುಟ್ಟಿದ್ದೀವಿ. ನಮ್ಗೆ ಇಷ್ಟುವರೆಗೂ ಭಗವಂತ ಯಾವುದೇ ಕಾಯಿಲೆ ಕೊಟ್ಟಿಲ್ಲ ಸರ್. ನಮ್ಮ ಪ್ರಾಣ ಇರೋವರೆಗೂ ಮಾಡ್ತೀವಿ ಸರ್. ಆ ಥರ ಆಗಲ್ಲ ಅಂತ ಸಪೋಸ್ ಆದರೂ ನಮಗೆ ಏನಾಗುತ್ತೋ ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡ್ತಾನೆ ಬರ್ತೀವಿ ಕೊನೆವರೆಗೂ ಅಷ್ಟೇ. ಜನರು ನಮ್ಮ ಕೈ ಬಿಡಲ್ಲ ಅಂತ ನಾವು ಅಂದ್ಕೊಂಡಿದ್ದೀವಿ. ನನ್ನ ತಾಯಿನೂ ಇಲ್ಲೇ ಅಡುಗೆ ಕೆಲಸ ಮಾಡ್ಕೊಂಡಿದ್ದಾರೆ, ನಮ್ಮ ಅತ್ತೆ ಮಾವನೂ ಇಲ್ಲೇ ಅಡುಗೆ ಮಾಡ್ತಾರೆ. ನಮ್ಮಲ್ಲಿ ಆಚೆಯಿಂದ ಯಾರನ್ನೂ ಕೆಲ್ಸಕ್ಕೆ ಇಟ್ಕೊಂಡಿಲ್ಲ. ನಮ್ಮ ಅತ್ತೆ ಮಾವ, ಯಜಮಾನ್ರು, ಮೈದ ಅವರೆಲ್ಲ ಇಲ್ಲೇ ಕೆಲಸ ಮಾಡ್ಕೊತಾ ಇದ್ದಾರೆ, ಅವರೇ ಮಾಡ್ಕೊತ ಹೋಗ್ತಾರೆ. ಇದು ಇಲ್ಲಿ ಕೊಂದು ಕೊರತೆಗಳು ಯಾವುದೂ ಇಲ್ಲ ನನ್ನ ಪ್ರಕಾರ. ಯಾಕೆಂದರೆ ಮನೆ ಅಂತ ಅಂದರೆ ಇಷ್ಟು ಗಂಟೆಯಿಂದ ಎದೊಳೋದು ಲೇಟ್ ಆಗ್ಬೋದು, ಅಥವಾ ಅಡುಗೆ ಎಲ್ಲ ಲೇಟ್ ಆಗ್ಬೋದು. ಇಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. 8 ಗಂಟೆ ಕರೆಕ್ಟಾಗಿ ಕಾಫಿ, 9 ಗಂಟೆ ಕರೆಕ್ಟಾಗಿ ಟಿಫನ್ನು, 1 ಗಂಟೆಗೆ ಊಟ, ರಾತ್ರಿ ಸಂಜೆ 4ರಿಂದ 4:30 ಅವರು ಪ್ರೇಯರ್ ಮುಗ್ದಿಶಕ್ನ ಕಾಫಿ ಇರುತ್ತೆ, ಸಂಜೆ 7 ಗಂಟೆಗೆ ಊಟ. ಆಮೇಲೆ ನಾನಾ ರೀತಿ ಕಾಯಿಲೆ ಇರೋದ್ರಿಂದ ಮೆಡಿಸನ್ಸ್ ತುಂಬ ಅವಶ್ಯಕತೆ ಇರೋದ್ರು 2 ಟೈಮು ಮೆಡಿಸನ್ ಕಂಪಲ್ಸರಿ ಕೊಡ್ತಾನೆ ಇರ್ತೀವಿ ನಾವು.
ಅವ್ರ ಬಗ್ಗೆ ಹೇಳೋಕ್ಕೆ ಎರಡು ಮಾತೇ ಇಲ್ಲ. ಆ ಮಾತಲ್ಲಿ ಪದಗಳನ್ನ ವರ್ಣಿಸೋಕ್ಕೆ ಆಗಲ್ಲ. ಅದು ಅವರು ದೇವರು ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾವಿದನ್ನು ಸ್ಟಾರ್ಟ್ ಮಾಡಿದಾಗ ನಮಗೆ ಊಟ ಇರಲಿಲ್ಲ. ಸೊ ಆ ಟೈಮಲ್ಲಿ ನನ್ನ ಗಂಡ ಇದನ್ನು ಸ್ಟಾರ್ಟ್ ಮಾಡಿದ್ರು. ಅವರು ಬಗ್ಗೆ ಪದ ಇಲ್ಲ ಅಂತ ಹೇಳ್ತೀನಿ. ದೇವ್ರನ್ನ ಹೋಲಿಸ್ತೀನಿ ನಾನು. ನಾನು ದೇವ್ರನ್ನ ಎಲ್ಲೂ ನೋಡಿಲ್ಲ. ಸೊ ನನ್ನ.